ನಮಸ್ಕಾರ, ನಾನು ನಿಮ್ಮ lucky Likesh Yash. ಗೈಸ್, ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ, ಇವತ್ತು youtube ಕಡೆಯಿಂದ ಎರಡು ಫೀಚರ್ಸ್ಗಳು ಬಂದಿದೆ, ಆಯಿತಾ? ಇದನ್ನು ನೀವು ಚೆಕ್ ಮಾಡ್ಬೋದು. ಈಗ youtube ಲ್ಲಿ ಇದು ಅವೈಲಬಲ್ ಇದೆ, ಆಯಿತಾ? ಅದೇನು ಎರಡು ಫೀಚರ್ಸ್ಗಳು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮೊಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಕೇವಲ ಹದಿನಾರು ಸಾವಿರ ಮಾತ್ರ ಬಾಕಿ ಇದ್ದಾರೆ ನಾಲ್ಕು ಲಕ್ಷಕ್ಕೆ ಸಬ್ಸ್ಕ್ರೈಬರ್ಸ್ಗೆ. ಓಕೆ, ಸೊ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸಮಯ ವ್ಯರ್ಥ ಮಾಡೋದು ಬೇಡ ಗೈಸ್. ಸೊ ಫಸ್ಟ್ update ಹೋಗ್ಬಿಡೋಣ. youtube ಲ್ಲಿ ನೀವು youtube ಆ್ಯಪನ್ನು ತೆಗೆದು ನೀವು ಯಾವುದಾದ್ರೂ ಒಂದು ಚಾನಲ್ನ ನೀವು ಸರ್ಚ್ ಮಾಡಿದ್ರೆ, ಸೊ ಎಕ್ಸಾಂಪಲ್ ನನ್ನ ಚಾನಲ್ನ ಸರ್ಚ್ ಮಾಡ್ತೀನಿ. ಸರ್ಚ್ ಮಾಡಿದ ತಕ್ಷಣ ಸೊ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರ್ತಾ ಇದೆ. ಮುಂಚೆ ಈ ಥರ ಒಂದು ಇಂಟರ್ಫೇಸ್ ತೋರಿಸ್ತಿರಲಿಲ್ಲ youtube ಲ್ಲಿ. ಓಕೆ, ಸೊ ನೀವು ನೋಡ್ಬೋದು ನಮ್ಮ ಒಂದು ಚಾನಲ್ ಹೆಸರು ತೋರಿಸುತ್ತೆ, ಲೋಗೋ ತೋರಿಸುತ್ತೆ, ಮತ್ತು ಕೆಳಗಡೆ ಸಬ್ಸ್ಕ್ರೈಬು ಮತ್ತು ವ್ಯೂ ಚಾನಲ್ ಎರಡು ಆಪ್ಷನ್ ತೋರಿಸುತ್ತೆ. ಓಕೆ, ಅದಾದಮೇಲೆ ಕೆಳಗಡೆ ಒಂದು ಆಪ್ಷನ್ ಬರ್ತಾ ಇದೆ, ಹೊಸ ಆಪ್ಷನ್ನು, ಲೇಟೆಸ್ಟ್ ವೀಡಿಯೋಸ್ ಅಂತ. ಸೊ ಫಸ್ಟೆಲ್ಲ ಈ ಥರ ನಮಗೆ ಲೇಟೆಸ್ಟ್ ವೀಡಿಯೋಸ್ ಎಲ್ಲ ನಮಗೆ ಅಲ್ಲಿ ಕೆಳಗಡೆ ತೋರಿಸ್ತಿರಲಿಲ್ಲ. ಸೊ ಈಗ ನಾವು ಸ್ವೈಪ್ ಮಾಡೋ ಮುಖಾಂತರನೇ ಲೇಟೆಸ್ಟ್ ವೀಡಿಯೋಸ್ ಏನೇನು ಹಾಕಿದ್ದೀವಿ ಅಂತ ಇಲ್ಲೇ ನಾವು ನೋಡ್ಬೋದು. ಇದೊಂಥರ ಡಿಫ್ರೆಂಟ್ ಒಂದು ಟೆಂಪ್ಲೇಟಲ್ಲಿ ಕ್ರಿಯೇಟ್ ಮಾಡಿದ್ದಾರೆ ಯೂಟ್ಯೂಬರು. ಆ್ಯಂಡ್ ಕೆಳಗಡೆ ಮಾಮೂಲಿ ನಿಮ್ಮ ವೀಡಿಯೋಸ್ಗಳು ಯಾವ್ದಿದೆ ಅದೆಲ್ಲ ಇಲ್ಲಿ ಕೆಳಗಡೆ ಸಜೆಸ್ಟ್ ಆಗ್ತಾ ಇರುತ್ತೆ. ಓಕೆ, ಸೊ ಇಲ್ಲಿ ಏನು ಚೇಂಜಸ್ ಮಾಡಿದ್ದಾರೆ ಅಂತಂದರೆ ಈ ಲೇಟೆಸ್ಟ್ ವೀಡಿಯೋಸ್ ಅನ್ನೋದು ಒಂದು ಆ್ಯಡ್ ಮಾಡಿದ್ದಾರೆ, ಮತ್ತು ಇಲ್ಲಿ ಸಬ್ಸ್ಕ್ರೈಬ್ ಪಕ್ಕ ಒಂದು ವ್ಯೂ ಚಾನಲ್ ಅನ್ನುವಂಥ ಆಪ್ಷನ್ ಇದು ಮಾಡಿದ್ದಾರೆ. ವ್ಯೂ ಚಾನಲ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಮ ಒಂದು ಚಾನಲ್ ಓಪನ್ ಆಗುತ್ತೆ. ಸೊ ನೀವು ಚಾನಲ್ ಒಳಗೆ ಹೋಗ್ದೇನೂ ಕೂಡ ಇಲ್ಲೇ ಈಚೆನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಓಕೆ, ಇದು ಫಸ್ಟ್ update. ಆ್ಯಕ್ಚುಲಿ ಇದು ಐಫೋನಲ್ಲಿ ಈ ಥರ ತೋರಿಸ್ತಾ ಇದೆ. ಆ್ಯಂಡ್ರಾಯ್ಡ್ ಫೋನಲ್ಲೂ ಕೂಡ ಚೆಕ್ ಮಾಡಿದೆ, ಆ್ಯಂಡ್ರಾಯ್ಡ್ ಫೋನಲ್ಲಿ ಈ ಥರ ಏನು ತೋರಿಸ್ತಾ ಇಲ್ಲ. ಓಕೆ, ಸೊ ನಿಮ್ಗೇನಾದ್ರು ತೋರಿಸ್ತದೆ ಇಲ್ವಾ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಸೆಕೆಂಡ್ update, ಇವತ್ತು youtube ಕಡೆಯಿಂದ ಒಂದು ಹೊಸ update ಬಂದಿದೆ. ನೀವು youtube ಸ್ಟುಡಿಯೋದಲ್ಲಿ ಯಾವುದೇ ಒಂದು ವೀಡಿಯೋ ಕಮೆಂಟನ್ನು ನೀವು ನೋಡಬೇಕಾದ್ರೆ, ಆಯಿತಾ, ಸೊ ಅಲ್ಲಿ ಇವಾಗ ಒಂದು ಹೊಸ ಒಂದು ಆಪ್ಷನ್ ಬಂದಿದೆ, ಸೊ ಸಾರ್ಟ್ ಬೈ ಅಂತ ಅಂದ್ಬಿಟ್ಟು, ಆಯಿತಾ. ಸೊ ಸಾರ್ಟ್ ಬೈಯಲ್ಲಿ ಸೊ ಇವಾಗ ನಾವು you can filter comments by most relevant or newest ಅಂತ ಒಂದು ಆಪ್ಷನ್ ಇವಾಗ ಬಂದಿದೆ. ಸೊ ಬನ್ನಿ ಇವಾಗ ಇದನ್ನು ನಾವು ಲೈವಾಗೆ ಚೆಕ್ ಮಾಡೋಣ. ಏನು ಕತೆ, ನಿಜವಾಗ್ಲೂ ಯಾವ ಥರ ಚೆನ್ನಾಗಿದೆಯಾ, ಅದೇನು ಚೇಂಜಸ್ ಮಾಡಿದ್ದಾರೆ. ಸೊ ಬನ್ನಿ ಇವಾಗ ನೋಡೋಣ. ಈಗ ಎಕ್ಸಾಂಪಲು ಒಂದು ಸೆಕೆಂಡು. ಓಕೆ, ಸೊ ಈಗ ನಾನು ಯಾವುದಾದ್ರೂ ಒಂದು ವೀಡಿಯೋ ನಾನು ಅಪ್ಲೋಡ್ ಮಾಡಿರುವಂಥ ವೀಡಿಯೋನ ವೈ ಟಿ ಸ್ಟುಡಿಯೋದಲ್ಲಿ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಅದರ ಒಂದು ಕಮೆಂಟ್ಸ್ ಓಪನ್ ಮಾಡ್ಕೊಳ್ತೀನಿ. ಓಕೆ, ಕಮೆಂಟ್ಸ್ ಓಪನ್ ಮಾಡಿದಾಗ ಅಲ್ಲಿ ನಮಗೆ ಅದೇ ಅವರು ತೋರಿಸಿದ್ರಲ್ಲ ಸಾರ್ಟ್ ಬೈ ಅಂತ ಅಂದ್ಬಿಟ್ಟು ಹೊಸ ಆಪ್ಷನ್ ಬಂದಿದೆ ಅಂತ, ಇದ್ರ ಮೇಲೆ ನಮಗೆ ಕ್ಲಿಕ್ ಮಾಡಿದ್ರೆ ಸೊ ಇಲ್ಲಿ ನಮಗೆ clear your filters to change the sort order ಅಂತ ತೋರಿಸುತ್ತೆ. ಇಲ್ಲಿ ನೀವು ಅದ್ರ ಮೇಲೆ ಕ್ಲಿಕ್ನ ಮಾಡಿ ಕ್ಲಿಯರ್ ಫಿಲ್ಟರ್ಸ್ ಅಂತ ಕೊಡ್ತು ಅಂತಂದರೆ ಇವಾಗ ನಿಮಗೆ ಸಾರ್ಟ್ ಬೈ ಆಪ್ಷನ್ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮಗೆ ಎರಡು ಆಪ್ಷನ್ ಬರುತ್ತೆ, ಒಂದು ನೀವೆಸ್ಟು, ಇನ್ನೊಂದು ಟಾಪ್ ಅಂತ. ಸೊ ಇವಾಗ ನೀವು ನೀವೆಷ್ಟು ಸೆಲೆಕ್ಟ್ ಮಾಡ್ತು ಅಂತಂದರೆ ಸೊ ನಿಮಗೆ ಇವಾಗ ರೀಸೆಂಟ್ಲಿ ಯಾರು ಹೊಸದಾಗಿ ಕಮೆಂಟ್ ಮಾಡಿದ್ದಾರೆ ಆ ಕಮೆಂಟ್ಸ್ನ ತೋರಿಸುತ್ತೆ. ನೀವು ಇಲ್ಲಿ ಟಾಪ್ ಅಂತ ಸೆಲೆಕ್ಟ್ ಮಾಡಿದ್ರೆ ಸೊ ಆ ಒಂದು ವೀಡಿಯೋಗೆ ಯಾರ್ದು ಟಾಪ್ ಕಮೆಂಟ್ ಇದೆ ಅವ್ರದ್ದು ನಿಮಗೆ ತೋರಿಸುತ್ತೆ. ಟಾಪ್ ಕಮೆಂಟ್ ಅಂತಂದರೆ ಇವಾಗ ಆ ಒಂದು ಕಮೆಂಟ್ಗೆ ಜಾಸ್ತಿ ಲೈಕ್ಸ್ ಬಂದಿದೆ, ಜಾಸ್ತಿ ಜನ ಕಮೆಂಟ್ಸ್ಗೆ ರಿಪ್ಲೈ ಮಾಡಿದ್ದಾರೆ ಅಂತಂದರೆ ಅದನ್ನು ಟಾಪ್ ಕಮೆಂಟ್ ಅಂತ ಕನ್ಸಿಡರ್ ಮಾಡ್ತಾರೆ youtube ಅವರು. ಓಕೆ, ಸೊ ಈ ಒಂದು update ಇವಾಗ ವೈ ಟಿ ಸ್ಟುಡಿಯೋದಲ್ಲಿ ಬಂದಿದೆ. ಇದು ಕೂಡ ನೀವು ಚೆಕ್ ಮಾಡ್ಕೋಬೋದು, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಓಕೆ, ಇವತ್ತು ಮಾರ್ನಿಂಗ್ ಬಂತಿದ್ದು, ನೋಡ್ಕೊಳ್ಳಿ, ಆಯಿತಾ. ಸೊ ಇದಿಷ್ಟು ಅಪ್ಡೇಟ್ಸ್ಗಳು ಸದ್ಯಕ್ಕೆ ಹೊಸ ಫೀಚರ್ಸ್ಗಳು youtube ಲ್ಲಿ ಬಂದಿರೋದು. ಹೇಗನ್ನಿಸ್ತು update ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ guys. Thank you so much video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.